ಏ ಅಲ್ಲಿ ಬಿಜೆಪಿ ಸಪೋರ್ಟ್ ಮಾಡೋರೆಲ್ಲ ಅಲ್ಲಿ ಹೋಗಿ ನಿಂತವ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಜೊತೆ.
ಕ್ಯಾಂಡಿಡೇಟ್ ಜೊತೆ ದುಡ್ಡು ಕೊಟ್ಟಿದ್ದಾರೆ, ಹೋಗಿ ನಿಂತ್ಕೋತಾರೆ. ಸುಮ್ನೆ ಹೋಗಿ ನಿಂತ್ಕೋತಾರ?
ಓ,
ತಿನ್ನೋರು ಎಲ್ಲಾ ರೀತಿ ಮಾತಾಡ್ತಾರೆ ತಾಳಿ ಸರ್.
ಇವರು ಕಾಂಗ್ರೆಸ್ ಅವ್ರು ಮಾಡ್ತಿಲ್ವೇ ಒಳ್ಳೇದು?
ಮಾಡಿದ್ದಾರೆ, ಅರ್ಧ ಮಾಡಿ ಅರ್ಧ ಕೈ ಬಿಟ್ಟು ಅವ್ರವ್ರೇ ಬೇ ಮಾಡ್ಕೊಂಡ್ರೆ ಇಲ್ಲಿ ಬಡವ್ರ ಬಗ್ರು ಏನ್ ಮಾಡ್ತಾರೆ?
ಏ
ಅವ್ರು ಕೊಡೋ ದುಡ್ಡೆಲ್ಲ ಔಷಧಿ ಮೆಡಿಸಿನ್ ತಗೋತಾರೆ, ಏನಾರು ಮಾಡ್ತಾರೆ. ಮೋದಿ ಮೆಡಿಕಲ್ ಅಂತ ಮಾಡಿದ್ದಾರೆ, ಅದರಿಂದ ಔಷಧ ಜನ ಔಷಧಿಗೆ ಎಷ್ಟು ಒಳ್ಳೇದಿದೆ.
ಜನೌಷಧ. ಹಾ ಹೇಳಿ, ಯಾರು ಗೆಲ್ತಾರೆ?
ಈ ಸರಿ ಪ್ರೀತಮ್ ಗೌಡ್ರು ಗೆಲ್ತಾರೆ ಅಂತ ನಾವ್ ಡಿಸೈಡ್ ಮಾಡಿದೀವಿ ಸರ್.
ಏ ಅವ್ರು ನಿಂತಿಲ್ಲ ಪ್ರೀತಮ್ ಗೌಡ್ರು, ಪ್ರಜ್ವಲ್ ರೇವಣ್ಣ ಸರಿ.
ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಅವ್ರ ಇಬ್ರು ಒಂದೇನೆ ನಮ್ ಕಡೆ, ಅವರೇ ಗೆಲ್ಲೋದು ಇಲ್ಲಿ.
ಹಾ ಹ್ಮ್ ಹ್ಮ್ ಏ ಅಲ್ಲಿ ಬಿಜೆಪಿ ಸಪೋರ್ಟ್ ಮಾಡೋರೆಲ್ಲ ಅಲ್ಲಿ ಹೋಗಿ ನಿಂತವ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಜೊತೆ.
ಕ್ಯಾಂಡಿಡೇಟ್ ಜೊತೆ ದುಡ್ಡು ಕೊಟ್ಟಿದ್ದಾರೆ, ಹೋಗಿ ನಿಂತ್ಕೋತಾರೆ. ಸುಮ್ನೆ ಹೋಗಿ ನಿಂತ್ಕೋತಾರ?
ಓ ಹಂಗೆ.
ಹಾ ಹಾ
ನಮಗೆ ಪ್ರಜ್ವಲ್ ಬೇಡ, ಕ್ಯಾಂಡಿಡೇಟ್ ಒಳ್ಳೆಯವರು, ಗೆಲ್ಸೋದಕ್ಕೆ ಬಂದಿದೀವಿ ಅಂತಾರೆ ಕೆಲವರು ಬಿಜೆಪಿ ಅವರು.
ಎಲ್ಲಾ ದುಡ್ಡು ತಿನ್ನೋರು ಎಲ್ಲಾ ರೀತಿ ಮಾತಾಡ್ತಾರೆ, ದುಡ್ಡು ತಿನ್ನೋರು ಎಲ್ಲಾ ರೀತಿ ಮಾತಾಡ್ತಾರೆ ತಾಳಿ ಸರ್.
ದುಡ್ಡು ತಿನ್ನೋರು. ಹ್ಮ್ ಇಲ್ಲಿ ಗೆಲ್ಲೋದೇ ಪ್ರಜ್ವಲ್.
ಪ್ರಜ್ವಲ್ ಅವರೇ ಗೆಲ್ಲೋದು,
ಹ್ಮ್ ಪ್ರೈಮ್ ಮಿನಿಸ್ಟರ್ ಯಾರಾಗ್ಬೇಕು?
ಮೋದಿಯವರು.
ಮೋದಿ ಅವರು.
ಹ್ಮ್ ನಮ್ ದೇಶಕ್ಕೆ ಸುಮಾರು ತರ ಒಳ್ಳೆ ಹೆಣ್ಮಕ್ಳಿಗೆ ಎಲ್ಲಾರ್ಗು ಒಳ್ಳೆ ಒಳ್ಳೇದ್ ಮಾಡಿದ್ದಾರೆ ಅಂತ ನಾವ್ ಹೇಳ್ತೀವಿ.
ಯಾಕೆ? ಹ್ಮ್ ಹ್ಮ್ ಇವರು ಕಾಂಗ್ರೆಸ್ ಅವ್ರು ಮಾಡ್ತಿಲ್ವೇ ಒಳ್ಳೇದು?
ಹ್ಮ್ ಮಾಡಿದ್ದಾರೆ, ಅರ್ಧ ಮಾಡಿ ಅರ್ಧ ಕೈ ಬಿಟ್ಟು ಅವ್ರವ್ರೇ ಬೇ ಮಾಡ್ಕೊಂಡ್ರೆ ಇಲ್ಲಿ ಬಡವ್ರ ಬಗ್ರು ಏನ್ ಮಾಡ್ತಾರೆ?
ಏ ಫ್ರೀ ಬಸ್ ಕೊಟ್ಟವ್ರೆ, ಎರಡ್ ಸಾವಿರ ಅಕೌಂಟಿಗೆ ಹಾಕ್ತವ್ರಂತೆ.
ಹಾಕ್ತಾರೆ ಸರ್, ಈ ಕಡೆ ಹಾಕಿ ಇನ್ನೊಂದ್ ಕಡೆ ತಗೊಳ್ಳೋ ತಗೊಂಡೇ ತಗೋತಾರ ಅವ್ರ ಅಲ್ವರ?
ಹ್ಮ್ ಕರೆಕ್ಟ್.
ಈಗ ನಮ್ ಕಡೆಗೆ ಹಾಕಿ ಇನ್ನೊಬ್ರಿಂದ ತಗೊಳಲ್ಲ ಅನ್ನೋದು ಯಾವ ರೇಟು?
ಹ್ಮ್ ಮೋದಿ ಪಿ ಎಂ ಆದ್ರೂ ಒಳ್ಳೇದಾಗ್ತದಾ?
ಒಳ್ಳೇದಾಗುತ್ತೆ, ವಯಸ್ಸಾದವ್ರಿಗೆ ಒಳ್ಳೇದಾಗುತ್ತೆ. ಇದು ಕೈಕಾಲು ದುಡ್ಕೊಂಡವ್ರಿಗೆ ಹೆಂಗಾರ ಅಲ್ಲಿ ವಯಸ್ಸಾದವ್ರಿಗೆ ಒಳ್ಳೇದಾಗುತ್ತಾ?
ಹ್ಮ್ ಹ್ಮ್ ಹಂಗೆ.
ಅದು ಮೇನು. ತಂದೆ ತಾಯಿಯಿಂದ ಹೊರಗಡೆ ತಳ್ಳಿರ್ತಾರೆ ಎಷ್ಟೋ ಹೆಣ್ಣು ಅಜ್ಜಿದಿರೋರ್ಗೆ ಎಲ್ಲಾರ್ಗುನು, ಅವ್ರಿಗೆ ಒಳ್ಳೇದಾಗ್ತಿದ್ಯಲ್ವಾ?
ಹ್ಮ್ ಹ್ಮ್ ಓಕೆ.
ಅವ್ರು ಕೊಡೋ ದುಡ್ಡೆಲ್ಲ ಔಷಧಿ ಮೆಡಿಸಿನ್ ತಗೋತಾರೆ, ಏನಾರು ಮಾಡ್ತಾರೆ. ಮೋದಿ ಮೆಡಿಕಲ್ ಅಂತ ಮಾಡಿದ್ದಾರೆ, ಅದರಿಂದ ಔಷಧ ಜನ ಔಷಧಿಗೆ ಎಷ್ಟು ಒಳ್ಳೇದಿದೆ.
ಜನೌಷಧ. ಹ್ಮ್ ಮಾತಾಡ್ತೀರಾ?
ಮಕ್ ತಗೊಳಕ್ ಆಗ್ದಿದಾರಲ್ಲ ಕಟ್ಟೋದು ಅಂತ ಹೇಳಿ ಎಲ್ಲಾ ರೀತಿನೂ ಮಾಡ್ಕೊಟ್ಟಿದ್ದಾರೆ.
ಹ್ಮ್ ಓಕೆ. ಹ್ಮ್ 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 ಓಕೆ ಸರಿ. ಯಾರು ಗೆಲ್ತಾರೆ?
ಇಲ್ಲಿ ಪ್ರಜ್ವಲ ಗೆಲ್ಲೋದು.
ಪ್ರಜ್ವಲ್.
ಹಾಂ, ಅವರು ಸ್ಥಳೀಯ ನಮ್ಮ ನಾಯಕರು ಇಲ್ಲಿ.
ಯಾಕೆ ಶ್ರೇಯಸ್ ಬೇಡವೆ? ಹಾ ಶ್ರೇಯಸ್ಸು.
ಶ್ರೇಯಸ್ ಸ್ಥಳೀಯರೇ. ಅವ್ರು ಏನು ಮಾಡ್ಯಾರ ಬಂದು ಇಲ್ಲಿ?
ಹಾ
ಕಾಂಗ್ರೆಸ್ ಏನು ಮಾಡಿದ್ದು ಬಂದ್ರೆ?
ಸರಿ, ಅವ್ರು ಗೆದ್ರಾರ ನಮ್ ಹೂವಿನ ಮಾರ್ಕೊಟ್ ಹೂವಿನ ಮಾರ್ಕೆಟ್ ಮಾಡ್ಕೊಡ್ತೀನಿ ಅಂದಿದ್ರು. ಈ ಸರಿ ಅವ್ರಾರ ಮಾಡ್ಕೊಡ್ತಾರ ನೋಡ್ಬೇಕು.
ಹ್ಮ್
ಎಲ್ಲಾ ಕಡೆಯಿಂದ ಬಂದು ಜೀವನ ಮಾಡಕ್ ಅಧಿಕಾರ ಇದೆ. ಇಲ್ಲಿದ್ದು ಇಲ್ಲಿರೋರ್ಗೆನೆ ಮಾರ್ಕೆಟ್ ಇಲ್ಲ ನಮ್ಗಳಿಗೆ. ನಾವ್ ಅಲ್ಲಿ ಇಲ್ಲಿ ಎತ್ತಾಡಿಸ್ತಾರೆ, ಮತ್ ಕಿತ್ತಾಕ್ತಾರೆ.
ಓ
ನಾವುಗಳು ಎಲ್ಲಿ ಹೋಗ್ಬೇಕು? ನಮ್ಗಳ್ಗೂ ಹೂನವ್ರಿಗೆ ಒಂದ್ ಮಾರ್ಕೆಟ್ ಮಾಡ್ಕೊಟ್ರೆ ನಮ್ಗೂ ಖುಷಿ.
ಓಕೆ.
ಈ ಸರಿ ಪ್ರೀತಮ್ ಗೌಡ್ರು ಒಂದ್ ಸರಿ ಗೆದ್ದಿದ್ರೆ ನಮ್ ಹೂನವ್ರಿಗೆ ಅಂತ ಮಾರ್ಕೆಟ್ ಮಾಡಿದ್ರು, ಅದನ್ನ ಮಾಡ್ಕೊಟ್ಲೇ ಇಲ್ಲ ನಮ್ಗೆ ಈ ಸರಿ.
ಹ್ಮ್ ಹ್ಮ್
ಪಾಪ ಅವ್ರು ಸೋತ್ರು ಅಂತ ಈ ಸರಿ ನಮ್ ಹೂನವ್ರನ್ನೇ ಕೈ ಬಿಟ್ರು. ಇಲ್ಲ ಗೆದ್ದಿದ್ರೆ ಈ ಸರಿ ನಮ್ ಹೂನವ್ರಿಗೆ ಮಾರ್ಕೆಟ್ ಆಗಿರೋದು.
ಓಕೆ. ಅವರು ಯಾರನ್ನ ಗೆಲ್ಸಿ ಅಂತಿದಾರ ಅವರು?
ಇನ್ನೇನು ಪ್ರಜ್ವಲ್ ರೇವಣ್ಣ ಅವ್ರು ಇದ್ ಮಾಡ್ತಾರೆ, ಗೆಲ್ಸಿ ಅಂತಾರೆ.
ಪ್ರಜ್ವಲ್ನೇ ಗೆಲ್ಸಿ ಅಂತಿದಾರಾ?
ಅವ್ರು ಎಲ್ಲಾರು ಗೆದ್ ನಿಂತ್ಕೊಂಡ್ರೆ ತಾನೇ ನಾವು ಗೆದ್ದೇ ಗೆಲ್ತೀವಲ್ವರ?
ಹ್ಮ್ ಕರೆಕ್ಟ್, ಹೌದು. ಹ್ಮ್
ನಮ್ ರಾಜ್ಯ ಒಳ್ಳೇದಾಗ್ಬೇಕು ಅಂದ್ರೆ ಅವರೇ ಗೆಲ್ಬೇಕು.
ಹಾ
ಸರ್, ಇಲ್ಲಿ ಸ್ಟೇಟ್ ಅಲ್ಲಿ ಯಾರು ಬರ್ತಾರೆ ಗೊತ್ತಿಲ್ಲ, ಸೆಂಟ್ರಲ್ ಮಾತ್ರ ಮೋದಿಯವರೇ ಬರ್ತಾರೆ.
ಹಾ ಸೆಂಟ್ ಮೋದಿ. ಯಾಕೆ ಮೋದಿ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ?
ಪ್ರೀತಿ ಅಂತ ಅಲ್ಲ ಕಣ್ರಿ, ಅವರು ಇಷ್ಟು ವರ್ಷ ಆಳಿದವಲ್ಲ, ಬೇರೆ ಇದ್ದವರು ಏನು ಮಾಡಿಲ್ಲ.
ಹಾ ಹಾ ಹ್ಮ್
ಯಾಕೆ ಈಗ ನಾ ಮಾತಾಡೋದು ತಪ್ಪಾಗುತ್ತೆ, ಬೇಡ, ಇರ್ಲಿ, ಓಕೆ.
ಹ್ಮ್
ಆಯ್ತಾ? ಅವರೇ ಬರ್ಬೇಕು ಸ್ಟೇ ಸೆಂಟ್ರಲ್.
ಹ್ಮ್ ಇಲ್ಲಿ ಕಾಂಗ್ರೆಸ್ ಏನು ಮಾಡಿಲ್ವೇ?
ಕಾಂಗ್ರೆಸ್, ಜೆ ಡಿ ಎಸ್ ಎಲ್ಲ ಎಲ್ಲ ಕೆಲಸ ಮಾಡಿದ್ರು. ಬಟ್ ಆದ್ರೆ ಕೆಲವರೊಂದು ಇದಿದೆ ಅಲ್ವಾ?
ಹ್ಮ್ ಮೋದಿ ಬರ್ಬೇಕಷ್ಟೇ.
ಅವರು ಖಂಡಿತ ಅಷ್ಟೇ.
ಓಕೆ, ಯಾರು ಗೆಲ್ತಾರೆ?
Thank you.
ಯಾರೋ ಒಬ್ರು ಗೆಲ್ಲಿ ಬಿಡಪ್ಪ, ದೇಶ ಉದ್ಧಾರ ಮಾಡ ಅಂತಾರ ಗೆಲ್ಲಿ.
ಹ್ಮ್ ಯಾರು ಉದ್ಧಾರ ಮಾಡ್ತಾರೆ ದೇಶನ?
ಮೋದಿ.
ಮೋದಿ.
ಹ.
ಓ, ಯಾಕೆ ರಾಹುಲ್ ಗಾಂಧಿ ಮಾಡಲ್ವೇ?
ಎಲ್ಲಾರು ಮಾಡ್ತಾರೆ, ಯಾರೋ ಗೆಲ್ಲಿ, ದೇಶ ಒಂದು ಉದ್ಧಾರ ಮಾಡ್ಲಿ, ಮಕ್ಳು ಮರಿಗೆಲ್ಲ ಓದಕ್ ಒಂದು ವಿದ್ಯಾಭ್ಯಾಸ ಕೊಡ್ಲಿ, ಸರ್ಕಾರ ಚೆನ್ನಾಗ್ ನಡೀಲಿ.
ಹ್ಮ್ ಹ್ಮ್ ಏ ಫ್ರೀ ಬಸ್ ಕೊಟ್ಟವ್ರೆ.
ಫ್ರೀ ಬಸ್ ಏನ್ ಬೇಡ ಬಿಡವ, ಸರ್ಕಾರ ಚೆನ್ನಾಗಿರ್ಲಿ.
ಹ್ಮ್ ಹ್ಮ್ ಎರಡ್ ಸಾವಿರ ಅಕೌಂಟಿಗೆ ಬರ್ತಿದ್ಯಾ?
ಹ್ಞೂ, ಎರಡ್ ಸಾವಿರ ಬತ್ತೈತಿ.
ಈಗ ಮೋದಿ ಬಂದ್ರೆ ಒಳ್ಳೇದಾಗ್ತದಾ?
ಯಾರ ಬರ್ಲಿ ಬಿಡವ, ನಿಮ್ಗೆ ನಮ್ಗೆ ಒಳ್ಳೇದಾಗ್ಲಿ, ಸರ್ಕಾರಕ್ಕೆ ಒಳ್ಳೇದಾಗ್ಲಿ. ಯಾರು ಬಂದ್ರು ಸರ್ಕಾರ ಉಳಿಸ್ತಾರ ತಾನೇ, ಹೋರಾಟ ಮಾಡಿ ಅಲ್ವಾ?
ಹ್ಮ್ ಕರೆಕ್ಟ್. Okay, done. ಬಟ್ ಇಲ್ಲಿನ ವ್ಯಾಪಾರಿಗಳದ್ದು ಒಂದು ಪರ್ಟಿಕ್ಯುಲರ್ ಡಿಮ್ಯಾಂಡ್, ನಾನು ಮತ್ತೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೇಳ್ ಹೇಳ್ತೀನಿ. ಆ, ಹೂವಿನ ಮಾರುಕಟ್ಟೆ ಬೇಕೇ ಬೇಕು ಅನ್ನುವಂಥದ್ದಿದೆ. ಹೂವಿನ ಮಾರುಕಟ್ಟೆ ಅಲ್ಲಿ ರೆಡಿ ಆಗ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡಿದ್ರು ಅವರು. ಸ್ವರೂಪ್ ಗೆದ್ದ ಮೇಲೆ ಸ್ಟಾಪ್ ಆಗಿದೆ ಅನ್ನುವಂಥದ್ದಿದೆ. ದಯವಿಟ್ಟು ನಮ್ದು ಕೂಡ ರಿಕ್ವೆಸ್ಟ್, ಯಾಕೆಂತಂದ್ರೆ ಪಾಪ ನೋಡಿ ಹೇಗೆ ವ್ಯಾಪಾರ ಮಾಡ್ತಿರ್ತಾರೆ ಅಂತ ಒಂದ್ಸತಿ ಕ್ಯಾಮ್ರಾ ಮಾಡಿ ತೋರಿಸ್ತಾರೆ. ಈ ಸುಡು ಬಿಸಿಲಲ್ಲಿ ನಿಂತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಪಾಪ ವ್ಯಾಪಾರ ಮಾಡ್ಕೊಂಡು ಕೂತಿದ್ದಾರೆ ಜನ. ವೆಲ್ ವೀಕ್ಷಕರೇ, ಇದು ಹಾಸನ ಲೋಕಸಭಾ ಕ್ಷೇತ್ರದ ಜನಾಭಿಮತ. ಒಟ್ಟಾರೆಯಾಗಿ ಆಸ್ ಪರ್ my knowledge ಅನೇಕ ಕಡೆಗಳಲ್ಲಿ ನಾವು ಹೋಗಿ ಜನರನ್ನ ಮಾತನಾಡಿಸಿದ್ವಿ. ಸೊ ಮ್ಯಾಕ್ಸಿಮಮ್ ಶ್ರೇಯಸ್ ಪಟೇಲ್ ಬರ್ಲಿ ಅನ್ನುವಂತಹ ಒಪಿನಿಯನ್ ವ್ಯಕ್ತವಾಗ್ತಾ ಇದೆ. ಬೇರೆ ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಗೆಲ್ಲಿ ಸರ್, ಹಾಸನದಲ್ಲಿ ಮಾತ್ರ ಶ್ರೇಯಸ್ ಬಂದ್ರೆ ಒಳ್ಳೇದು ಅನ್ನುವಂಥದ್ದನ್ನು ತುಂಬಾ ಜನ ಹೇಳಿದ್ರು. Majority ten out of six Shreyas Patel ಅಂತಿದ್ದಾರೆ. ಸೊ ನೋಡ್ಬೇಕು, ಜನ ಉತ್ತರ ಕೊಡ್ತಾರೆ, ರಿಸಲ್ಟ್ ಬರ್ತದೆ. ಮತ್ತು ಪ್ರಜ್ವಲ್ ರೇವಣ್ಣ ಅವ್ರದ್ದು ಒಂದು ಟ್ರೆಂಡ್ ಇದೆ, ಬಟ್ ಆ ಟ್ರೆಂಡ್ ಕೊನೆ ಮೂಮೆಂಟ್ ಅಲ್ಲಿ ಹೇಗೆ ಟರ್ನ್ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗುತ್ತೆ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ಹಾಸನದಿಂದ, ಕ್ಯಾಮ್ರಾ ಪರ್ಸನ್ ದಯಾನಂದ್ ಕೆಪಿ ಜೊತೆ.
ವಾಯ್ನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಾಯ್ನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಾಯ್ನಾಡು ಅಭಿವೃದ್ಧಿಗೆ ಅನುವು. ಆರ್ ವಿ ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಾಯ್ನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಾಯ್ನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.